ಸರ್ ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ಇಡೀ ದೇಶದ ಎಲ್ಲ ರೈತ ಮಿತ್ರರಿಗೂ ಇವತ್ತು ರೈತ ದಿನದ ಶುಭಾಶಯಗಳು ಹೇಳ್ತೀನಿ. ತಾವು ಇವತ್ತು ಜಿಲ್ಲಾ ಅಧ್ಯಕ್ಷರಾಗಿ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇವತ್ತು ಇಡೀ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಚೌಧರಿ ಚರಣ್ ಸಿಂಗ್ ಅವರ, ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟುಹಬ್ಬದ ಮುಖಾಂತರ ಆಚರಣೆ ಮಾಡ್ತಿರೋದಕ್ಕೆ ಇಡೀ ವಿಶ್ವದ ಎಲ್ಲ ರೈತ ಕುಲಕ್ಕೆ ಶುಭಾಶಯವನ್ನು ಕೋರ್ತೇನೆ. ಎಷ್ಟೊಂದು ಜನ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಬಂದು ಹೋಗ್ತಾರೆ, ಆದರೆ ಉಳಿಯೋರು ಕೆಲವೇ ಮಂದಿಗಳು ಮಾತ್ರ. ಆ ದಿಸೆಯಲ್ಲಿ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರು ಐದನೇ ಭಾರತದ ಪ್ರಧಾನಮಂತ್ರಿಯಾಗಿ ಕೃಷಿ ಸಚಿವರು ಕೂಡ ಆಗಿದ್ದರು. ಇದೊಂದು ವಿಶೇಷತೆ. ಇಡೀವರೆಗೂ ಸ್ವತಂತ್ರ ಬಂದಾಗಿಂದ ಎಷ್ಟೋ ಜನ ಪ್ರಧಾನಮಂತ್ರಿಗಳಾಗಿದ್ದಾರೆ, ಆದರೆ ಕೃಷಿ ಸಚಿವರ ಪದವಿಯನ್ನು ತಗೊಳ್ಳಿಕ್ಕೆ ಅವರು ನಿರಾಕರಿಸ್ತಾರೆ. ಕಾರಣ ಏನು ಅಂದರೆ, PWD ಕೇಳ್ತಾರೆ, ಗೃಹ ಕೇಳ್ತಾರೆ, ಇನ್ನೊಂದು ಕೇಳ್ತಾರೆ, ಎಲ್ಲ ಕೇಳ್ತಾರೆ. ಆದರೆ ಕೃಷಿ ಸಚಿವರನ್ನ ಆಯ್ಕೆ ಮಾಡಿ ಆ ಸಚಿವರ ಸ್ಥಾನವನ್ನು ನನಗೆ ಕೊಡಿ, ನಾನು ನಿಭಾಯಿಸ್ತೀನಿ ಅಂತೇಳಿ ಹೇಳಿದಂಥ ಹೆಗ್ಗಳಿಕೆಯ ಪ್ರಧಾನಮಂತ್ರಿ ಅವರು ಚೌಧರಿ ಚರಣ್ ಸಿಂಗ್ ಅವರು. ಅವರು ಅನೇಕ ರೈತ ಪರವಾದಂಥ ಕೆಲಸವನ್ನು ಅವರ ಪ್ರಧಾನಮಂತ್ರಿ ಆಗಿದ್ದಾಗ ಹಾಗೂ ಕೃಷಿ ಸಚಿವರಾಗಿದ್ದಾಗ ಭಾರತ ಸರ್ಕಾರದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಮತ್ತು ಹಸಿರು ಕ್ರಾಂತಿಯನ್ನು ತರುವ ಮುಖಾಂತರ ಇಡೀ ನಾಡಿನ ಜನತೆಗೆ ಅನ್ನ ಉಣಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಸಿರು ಕ್ರಾಂತಿಯ ಉದ್ದೇಶ ಇಷ್ಟೇ. ಆಗ ಒಂದು ಎಕರೆಗೆ ಕೇವಲ 10ರಿಂದ 12 ಮೂಟೆ ಭತ್ತವನ್ನು ಬೆಳೀತಿದ್ರು. ಇವತ್ತು 30ರಿಂದ 40 ಮೂಟೆ ಭತ್ತವನ್ನು ಬೆಳೀಲಿಕ್ಕೆ ಅವರು ಹಸಿರು ಕ್ರಾಂತಿಯ ಅಧಿಕಾರ ಅಂತ ಹೇಳ್ತಾರೆ. ಯಾವಾಗ ಆಹಾರವನ್ನು ಉತ್ಪಾದನೆ ಮಾಡ್ತದೆ ರಾಷ್ಟ್ರ ಒಂದು, ಅದು ರಾಷ್ಟ್ರ ಮುಂದುವರಿತದೆ ಅಂತ. ಇಡೀ ದೇಶದ ಅಥವಾ ಇಡೀ ವರ್ಲ್ಡಿನ ಕೈಗಾರಿಕಾ ಉತ್ಪನ್ನಗಳಿಗೆ ಕಚ್ಚಾ ವಸ್ತುವನ್ನು ಪೂರೈಕೆ ಮಾಡುವಂಥ ಜವಾಬ್ದಾರಿ ರೈತರದು. ಆ ಜವಾಬ್ದಾರಿಯನ್ನು ಹೊತ್ತಂಥ ಹಗಲಿರುಳು ಶ್ರಮಿಸಿದಂಥ ರೈತರು ಅವರು ಹುಟ್ಟುಹಬ್ಬದ ಆಚರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ರೈತ ಕುಲಕ್ಕೆ ಒಂದು ವಿಶೇಷ ಕೊಡುಗೆಯನ್ನು ಕೊಡಬೇಕು ಅಂತ ಭಾರತ ಸರ್ಕಾರ ಕೇಳ್ಕೊಂಡಾಗ, ನೀವು ನಿಮ್ಮ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಬೇಕು ಒಂದು ದಿನ ಅಂತ ಕೇಳಿದಾಗ ಪ್ರಧಾನಮಂತ್ರಿಯವರು ದೂರಾಲೋಚನೆಯನ್ನು ಇಟ್ಕೊಂಡು ರೈತರ ಪರವಾಗಿರ್ತಕ್ಕಂಥ ಕಾಳಜಿಯಿಂದ ಅವರು ನನಗೆ ಆ ಹುಟ್ಟುಹಬ್ಬವನ್ನು ಸಮರ್ಪಣೆ ಮಾಡಬೇಡಿ, ರೈತರ ಮುಖಾಂತರ ವಿಶ್ವ ರೈತ ದಿನಾಚರಣೆ ಅಂತ ಆಚರಣೆ ಮಾಡಿ ನನ್ನ ಹುಟ್ಟುಹಬ್ಬಕ್ಕೆ ಒಂದು ಮೆರುಗನ್ನು ಕೊಡಿ ಅಂತೇಳಿ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಸಾರಿದ್ರು. ಅದು ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರು ಆದರ್ಶ ಮತ್ತು ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿಯನ್ನು ಎತ್ತಿ ತೋರಿಸ್ತದೆ. ಹಾಗಾಗಿ ಇವತ್ತು ನಾವು ಕೂಡ ಸರ್ಕಾರದಿಂದ ಆಯೋಜನೆ ಮಾಡಿದಂಥ ಬೆನಕನಹಳ್ಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತ ಕುಲಕ್ಕೆ ಶುಭಾಶಯವನ್ನು ಕೋರಿದ್ದೇವೆ. ಆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೆದಿದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ರೈತರ ಆಹಾರ ಉತ್ಪಾದನೆಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು ಮತ್ತು ಸ್ವಾಮಿನಾಥನ್ ವರದಿಯನ್ನು ಜಾರಿ ತಗೊಬರ್ಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಬೇರೆ ಬೇರೆ ಜಯಂತಿಗಳನ್ನ ಆಚರಣೆ ಮಾಡ್ತದೆ. ಹಂಗಾಗಿ ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿ ಕಚೇರಿಯಲ್ಲೂ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಸರ್ಕಾರವನ್ನೇ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಒಕ್ಕೊರಳಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮದು ಬಹುದಿನದ ಬೇಡಿಕೆ ಆಗಿರ್ತದೆ. ಕಾರಣ ಇಷ್ಟೇ, ಸಣ್ಣ ಪುಟ್ಟ ಕೆಲಸವನ್ನು ಮಾಡಿದಂಥ ಎಲ್ಲ ಮಾನ್ಯರಿಗೆ ಒಂದು ಜಯಂತಿ ಅಂತ ದಿನವನ್ನು ಇಟ್ಟು ಅವರ ಫೋಟೋ ಪುಣ್ಯ ಸ್ಮರಣೆಯನ್ನು ಮಾಡಿ ಆಚರಣೆ ಮಾಡುವಂಥ ಸರ್ಕಾರಗಳು ಇಡೀ ಜಗತ್ 90 ಕೋಟಿಗೂ ಅನ್ನವನ್ನು ನೀಡುವಂಥ ರೈತರ ದಿನಾಚರಣೆಯನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರವೇ ಪ್ರತಿ ಸರ್ಕಾರಿ ಕಚೇರಿಗಳಲ್ಲೂ 23ನೇ ತಾರೀಕು ರೈತ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ನಾವು ಒಕ್ಕೊರಳಿದ್ದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಸರ್ಕಾರದವರು, ಸರ್ಕಾರ ಇಲಾಖೆಗಳು ಈ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ಅದು ಒಂದು ಜವಾಬ್ದಾರಿ ಸರ್ಕಾರದ್ದು. ಕಾರಣ ಏನು ಅಂದರೆ, ಯಾರಿಂದಲೂ ಸಾಧ್ಯವಾಗದಂಥ ಕೊರೋನಾ ಸಂದರ್ಭದಲ್ಲಿ ಈ ದೇಶವನ್ನು ಕೈ ಹಿಡಿದು ಮುನ್ನಡೆಸಿದಂಥ ರೈತ ಕುಲವನ್ನು ಸರ್ಕಾರ ಮರಿಬಾರ್ದು. ಎಲ್ಲ ದೇಶದಲ್ಲೂ ಆಹಾರ ಉತ್ಪಾದನೆಗಳಿಗೆ ಎಕನಾಮಿಕಲಿ ತೊಂದರೆ ಆಗ್ತು, ಬೇರೆ ಬೇರೆ ದೇಶದಲ್ಲಿ ಆಹಾರ ಉತ್ಪಾದನೆ ಕುಂಠಿತವಾಯಿತು. ಆದರೆ ನಮ್ಮ ದೇಶದಲ್ಲಿ 2 ವರ್ಷದಲ್ಲಿ ಎಷ್ಟು ಕೋಟಿ ನಷ್ಟ ಆಗಿತ್ತು ಕೊರೋನಾ ಬಂದಾಗ, ಲಾಕ್ಡೌನ್ ಆದಾಗ, ಅದರ 10 ಪಟ್ಟು GDPಯನ್ನು ಹೆಚ್ಚಿಸಿದಂಥ ರೈತ ಕುಲವನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಮರಿಬಾರ್ದು. ಇದು ಕೃಷಿ ಪ್ರಧಾನವಾದ ರಾಷ್ಟ್ರವಾಗಿದ್ದು ಕೃಷಿಕರಿಗೆ ಮಾನ್ಯತೆ ನೀಡುವಲ್ಲಿ ರಾಜ್ಯ ಸರ್ಕಾರ ಒತ್ತು ಕೊಡಬೇಕು, ಅವರ ಪದಾರ್ಥಗಳಿಗೆ ಮೌಲ್ಯ ಆಧಾರಿತ ಬೆಲೆಯನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ, ಬನ್ನೂರು ನಾರಾಯಣ.